ವೆರಿಫೈ ಮಾಡ್ತಾರೆ. ಕಾನೂನು ಬಾಹಿರವಾಗಿ ಇಂಥದ್ದೆಲ್ಲ ಪಬ್ಲಿಕ್ ಸರ್ವೆಂಟ್ಸು ಮಾಡಿದ್ದಾರೆ ಅಂತಂದಾಗ ಅದಕ್ಕೇನು ಕ್ರಮ ತಗೋಬೇಕೋ ತಗೊಳ್ತಾರೆ. ಅಷ್ಟು ಬಿಟ್ಟರೆ ಬೇರೆ ಏನೂ ಹೇಳೋಕ್ಕಾಗೋದಿಲ್ಲ. ವೆರಿಫೈ ಮಾಡ್ತಾರೆ. ಕಾನೂನು ಬಾಹಿರವಾಗಿ ಇಂಥದ್ದೆಲ್ಲ ಪಬ್ಲಿಕ್ ಸರ್ವಿಸ್.
ಬಿಜೆಪಿ ಶಾಸಕ ಮುನಿರತ್ನಗೆ ಡಬಲ್ ಕಂಟಕ. ರೇಪ್ ಕೇಸ್ನಲ್ಲೂ ಬಂಧನಕ್ಕೆ ಖಾಕಿ ತಯಾರಿ, ನನಗೇನೂ ಮಾಹಿತಿ ಇಲ್ಲ ಎಂದ ಗೃಹ ಸಚಿವರು. ಆನ್ಲೈನ್ನಲ್ಲಿ ಕರೆಂಟ್ ಸ್ಟವ್ಗಳ ಬುಕಿಂಗ್, ಖೈದಿಗಳಿಂದ ಕಾಸು ಪಡೆದು ಸೆಲ್ಗೆ ಡೆಲಿವರಿ, ಜೈಲಾಧಿಕಾರಿಗಳ ಕಳ್ಳಾಟ ಬಟಾಬೈಲು.
ಈ ರೀತಿ ನಾಲ್ಗೆ ಹರಿಬಿಡ್ತಕ್ಕಂಥ ಶಾಸಕ ಏನಿದ್ದಾನೆ, ರಸ್ತೆನಲ್ಲಿ ಓಡಾಡೋಕ್ಕೂ ಕೂಡ ನೀವು ಅವಕಾಶ ಕೊಡಬಾರ್ದು. ಆ ರೀತಿ ನಮ್ಮ ಕಾರ್ಯಕರ್ತ ಈ ರೀತಿ.
ನಮ್ಮ ಶಾಸಕ ಕೈಗೆ ಬಳೆ ತೊಟ್ಟುಕೊಂಡಿಲ್ಲ, ಪುಡಾರಿಗಳಿಗೆ ನಾವು ಹೆದರೋದಿಲ್ಲ, ಎಂಎಲ್ಸಿ ಚಂದ್ರಶೇಖರ್ ಪಾಟೀಲ್ ವಿರುದ್ಧ ವಿಜಯೇಂದ್ರ ವಾಗ್ದಾಳಿ. ಮಾರುಕಟ್ಟೆಯಲ್ಲಿ ಸೇವಂತಿಗೆ ಹೂವಿಗೆ ಬೆಲೆ ಕುಸಿತ, ಟ್ರ್ಯಾಕ್ಟರ್ನಿಂದ ಬೆಳೆ ನಾಶ ಮಾಡಿದ ಅನ್ನದಾತ, ಎರಡು ಎಕರೆಯಲ್ಲಿದ್ದ ಹೂವು ಸರ್ವನಾಶ. ನಮಸ್ಕಾರ, ಇದು republic kannada, ನಾನ್ ಶ್ರೀಲಕ್ಷ್ಮಿ ರಾಜ್ಕುಮಾರ್. ಸಾವಿನ ಸಮಾಧಿ ತೋಡ್ತಾ ಇದೆಯಾ ಬಿಬಿಎಂಪಿ? ಬೆಂಗಳೂರಿನಲ್ಲಿ ಯಮ ಗುಂಡಿಗೆ ಇನ್ನೆಷ್ಟು ಬಲಿ ಬೇಕು? ಪಾಲಿಕೆಯ ನಿರ್ಲಕ್ಷ್ಯದಿಂದ ಯುವಕ ಜೀವನ್ಮರಣ ಹೋರಾಟ ನಡೆಸುವಂತಹ ಪರಿಸ್ಥಿತಿ ಬಂದಿದೆ. ಸಾವಿನ ಸಮಾಧಿಯಾಗಿದೆ ಬಿಬಿಎಂಪಿ ಗುಂಡಿಗಳು. ಯಮ ಗುಂಡಿ. ಸೈಯದ್ ಜಾವೇದ್ ಅನ್ನುವಂತಹ ಯುವಕ ಪಾಲಿಕೆ ನಿರ್ಲಕ್ಷ್ಯದಿಂದಾಗಿ ಜೀವನ್ಮರಣ ಹೋರಾಟ ನಡೆಸ್ತಾ ಇದ್ದಾನೆ. ಚರಂಡಿಗೆ ಬಿದ್ದಿದ್ದ ಸೈಯದ್ ಜಾವೇದ್, ಆ ಬಿದ್ದ ರೀತಿ ನೋಡ್ಬಿಟ್ರೆ ಯಾರಾದ್ರೂ ಬೀಳ್ಬೋದು, ಹಂಗಿದೆ ಪರಿಸ್ಥಿತಿ. ನಾಗವಾರದ ಗೋವಿಂದಪುರದಲ್ಲಿ ನಡೆದಿದ್ದಂತಹ ಘಟನೆ, ಚರಂಡಿ ಕಾಮಗಾರಿ ವೇಳೆ ಬ್ಯಾರಿಕೇಡ್ ಕೂಡ ಹಾಕದೆ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಆಸ್ಪತ್ರೆಯಲ್ಲಿ ಯುವಕನಿಗೆ ಚಿಕಿತ್ಸೆ ಕೊಡ್ಲಾಗ್ತಾ ಇದೆ. ಆ ಜಾವೇದ್ ಈದ್ ಮಿಲಾದ್ ಬಾವುಟ ಕಟ್ಟೋದಕ್ಕೆ ಅಂತ ಕಟ್ಟಡ ಹತ್ತಿದ್ದ ಅಂತ ಹೇಳಲಾಗ್ತಾ ಇದೆ. ಜೊತೆಗೆ ಅವ ಅಲ್ಲಿ ಗಾಡಿನಲ್ಲಿ ಬರುವಂತ ದೃಶ್ಯ ಕಾಣ್ತಾ ಇದೆ. ಗಾಡಿನಲ್ಲಿ ಬಂದು ಮೋಸ್ಟ್ಲಿ ಆ ಕಟ್ಟಡ ಹತ್ತಿ ಅಲ್ಲಿಂದ ಕೆಳಗೆ ಬಿದ್ದಿರ್ಬೇಕು. ಸೈಯದ್ ದೇಹಕ್ಕೆ ಮೋರಿಯ ಸರಳುಗಳು, ಆ ಸರಳುಗಳನ್ನು ಹಂಗೆ ಬಿಟ್ಟಿದ್ದಾರೆ, ಅಲ್ಲಿ ಓಪನ್ ಬಿಟ್ಟಿದ್ದಾರೆ. ಕೆಲವು ತಿಂಗಳುಗಳಿಂದ ಹಂಗೆ ಓಪನ್ ಇದೆಯಂತೆ ಆ ಸರಳುಗಳು. ಅದು ಆ ಸರಳುಗಳು ಚುಚ್ಕೊಂಡಿದೆ ಆತನ ದೇಹಕ್ಕೆ. ಈಗ ಸದ್ಯ ವೆಂಟಿಲೇಟರ್ ಮೇಲಿದ್ದಾರೆ, I C U ನಲ್ಲಿದ್ದಾರೆ ಈ ಸೈಯದ್ ಜಾವೇದ್. ಈದ್ ಮಿಲಾದ್ ಬಾವುಟ ಕಟ್ಟೋಕೆ ಅಂತ ಹತ್ತಿದ್ರು. ವೀಕ್ಷಕರೇ, ಯಾರಿಗ್ ಬೇಕಾದ್ರೂ ಇಂಥ